Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಶ್ವಾನಗಳೆಂದರೆ ಅನೇಕರಿಗೆ ಬಹಳ ಪ್ರೀತಿ. ಮನೆ ಮಕ್ಕಳಂತೆಯೇ ಅವುಗಳ ಲಾಲನೆ ಪಾಲನೆ ಮಾಡುತ್ತಾ, ಅವುಗಳ ತುಂಟಾಟ ನೋಡುತ್ತಾ ಕಾಲ ಕಳೆಯುತ್ತಾರೆ. ನಮ್ಮೊಂದಿಗೆ ಅವುಗಳೂ ಕೂಡ ಸ್ಪಂದಿಸುವುದನ್ನು ಕಂಡು ಅಬ್ಬಬ್ಬಾ, ಅದೆಷ್ಟು ಪ್ರೀತಿ ಇವುಗಳಿಗೆ ನಮ್ಮ ಮೇಲೆ ಅನ್ನಿಸಿಬಿಡುತ್ತವೆ. ಆದರೆ ಶ್ವಾನದ ತಳಿ ಯಾವ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತದೆ, ಎಂತಹ ಆಹಾರ ನೀಡಬೇಕು ಎಂಬಿತ್ಯಾದಿ ಅಂಶಗಳ ಕುರಿತು ಅರಿತುಕೊಳ್ಳದೆ ಶ್ವಾನ ಸಾಕಲು ಎಂದಿಗೂ ಹೋಗಲೇಕೂಡದು. ಹೌದು, ಶ್ವಾನದ ಪೋಷಕರು ಅವುಗಳನ್ನು ಆರೋಗ್ಯಕರ ಮತ್ತು ಸಕ್ರಿಯವಿರುವಂತೆ ಮಾಡಲು ಜೀವಸತ್ವಗಳು, ಖನಿಜಗಳು, ಪ್ರೋಟೀನ್ಗಳು ಮತ್ತು ಕ್ಯಾಲೋರಿಗಳಲ್ಲಿ ಸಮೃದ್ಧವಾಗಿರುವ ಆಹಾರಗಳನ್ನು ತಪ್ಪದೇ ನೀಡಬೇಕು. ಇದರಿಂದ ಅವುಗಳ ಜೀವಕೋಶಗಳ ಬೆಳವಣಿಗೆಗೆ ಸಹಾಯಕ. ಅವುಗಳ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುವ ವಿಟಮಿನ್ ಇ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀಡಬೇಕು. ನಿಮ್ಮ ಮರಿಗಳ ಆಹಾರದಲ್ಲಿ ಏನಿರಬೇಕು ಎಂಬುದರ ಕುರಿತು ಚೆನ್ನಾಗಿ ತಿಳಿದಿರುವುದು ಅತ್ಯಂತ ಸಹಾಯಕವಾಗಿದೆ. ಮಾಸ್ ಪೆಟ್ಕೇರ್ ಇಂಡಿಯಾದ ಸಲಹೆಗಾರ ಡಾ ಉಮೇಶ್ ಕಲ್ಲಹಳ್ಳಿ ಹೇಳುವ ಪ್ರಕಾರ, ಮಾನವರಂತೆ ಶ್ವಾನಗಳಿಗೂ ತಮ್ಮ ಆರೋಗ್ಯ ಮತ್ತು ಕಾರ್ಯಕ್ಷಮತೆಯ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಮತ್ತು ಪೌಷ್ಟಿಕ ಆಹಾರದ ಅಗತ್ಯವಿರುತ್ತದೆ. ಅವುಗಳ ಆಹಾರವು ಪ್ರಾಣಿಗಳಿಗೆ ಅಗತ್ಯವಿರುವ ಎಲ್ಲಾ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿರಬೇಕು. ಅದರ ಜೀವನ ಹಂತಕ್ಕೆ ಸರಿಯಾದ ಪ್ರಮಾಣಗಳನ್ನು ಸಂಪೂರ್ಣ ಮತ್ತು ಸಮತೋಲಿತವೆಂದು ಪರಿಗಣಿಸಬೇಕು. ಶ್ವಾನದ ಮರಿಗಳಿಗೆ ಆರೋಗ್ಯಕರ ಮತ್ತು ಸಕ್ರಿಯವಾಗಿ ಬೆಳೆಯಲು ನಿರ್ದಿಷ್ಟವಾಗಿ ಹೆಚ್ಚಿನ ಮಟ್ಟದ ವಿಟಮಿನ್ಗಳು, ಖನಿಜಗಳು, ಪ್ರೋಟೀನ್ಗಳು, ಲಿಪಿಡ್ಗಳು ಮತ್ತು ಕ್ಯಾಲೋರಿಗಳು ಬೇಕಾಗುತ್ತವೆ. ನಿಮ್ಮ ಶ್ವಾನಗಳ ಆಹಾರದಲ್ಲಿರಬೇಕಾದ ಅಗತ್ಯ ಪೋಷಕಾಂಶಗಳು. ಡಾ ಕಲ್ಲಹಳ್ಳಿಯವರು ನಿಮ್ಮ ನಾಯಿಮರಿಗಳ ಆಹಾರದಲ್ಲಿ ಸೇರಿಸಬೇಕಾದ ಪ್ರಮುಖ ಪೋಷಕಾಂಶಗಳನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಿಮ್ಮ ಶ್ವಾನಗಳ ನರಮಂಡಲದ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇದು ಅವುಗಳನ್ನು ಚುರುಕಾಗಿ, ತೀಕ್ಷ್ಣವಾಗಿ ಮತ್ತು ಹೊಸ ತಂತ್ರಗಳನ್ನು ಕಲಿಯಲು ಸಹಾಯ ಮಾಡುತ್ತದೆ. ಧ್ಯೇಯ ಪ್ರಯೋಜನಗಳು ಅರಿವಿನ ಕಾರ್ಯಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಅದರ ಜೊತೆಗೆ ಚರ್ಮ, ರೆಟಿನಾ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯಂತಹ ಪ್ರಮುಖ ದೇಹ ವ್ಯವಸ್ಥೆಗಳಿಗೆ ವಿಸ್ತರಿಸುತ್ತವೆ. ಆದ್ದರಿಂದ ನಿಮ್ಮ ಶ್ವಾನಗಳ ಆಹಾರದಲ್ಲಿ ಗೆ ಆದ್ಯತೆ ನೀಡುವುದು ಅತ್ಯಗತ್ಯ. ಮೀನು ಮತ್ತು ಇತರ ಪೋಷಕಾಂಶಗಳಿಂದ ಅವುಗಳ ಮೆದುಳಿನ ಬೆಳವಣಿಗೆ, ಅರಿವಿನ ಸಾಮರ್ಥ್ಯ ಮತ್ತು ದೃಷ್ಟಿ ಅಭಿವೃದ್ಧಿಗೆ ನೆರವಾಗಲಿದೆ. ನಾಯಿಮರಿಗಳ ಆರೋಗ್ಯ ಮತ್ತು ಬೆಳವಣಿಗೆಗೆ ವಿಟಮಿನ್ ಇ ಅತ್ಯಗತ್ಯ ಪೋಷಕಾಂಶವಾಗಿದೆ.
ಇದು ಅವರ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಸ್ವತಂತ್ರ ರಾಡಿಕಲ್ಗಳನ್ನು ತಟಸ್ಥಗೊಳಿಸಲು ಮತ್ತು ಆಕ್ಸಿಡೇಟಿವ್ ಹಾನಿಯಿಂದ ಜೀವಕೋಶಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ಅವುಗಳ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಇ ನಾಯಿಗಳ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಪ್ರೋಟೀನ್ಗಳು ದೇಹದ ರಚನೆಗಳನ್ನು ಅಭಿವೃದ್ಧಿಪಡಿಸಲು, ಸರಿಪಡಿಸಲು ಮತ್ತು ನಿರ್ವಹಿಸಲು ಸಹಾಯ ಮಾಡುವ ಪ್ರಮುಖ ಪೋಷಕಾಂಶಗಳಾಗಿವೆ. ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸುವಲ್ಲಿ ಅವು ನಿರ್ಣಾಯಕ. ಚರ್ಮದ ನಿರ್ವಹಣೆಯು ಆಹಾರದ ಪ್ರೋಟೀನ್ನ ಮೂವತ್ತು ಮೈನಸ್ ಮೂವತ್ತೈದು ಪರ್ಸೆಂಟ್ ಅನ್ನು ಬಳಸಿಕೊಳ್ಳುತ್ತದೆ. ಹೀಗಾಗಿ ನಿಮ್ಮ ಶ್ವಾನಗಳ ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ನಿರ್ದಿಷ್ಟ ಜೀವನ ಹಂತಕ್ಕೆ ಸೂಕ್ತವಾದ ಸಮತೋಲಿತ ಮತ್ತು ಪೌಷ್ಟಿಕ ಆಹಾರವನ್ನು ಒದಗಿಸುವುದು ಅತಿ ಅಗತ್ಯವಾಗಿದೆ. ಶ್ವಾನಗಳೆಂದರೆ ಅನೇಕರಿಗೆ ದಿನದ ಕೆಲಸದಿಂದ ಸುಸ್ತಾಗಿ ಮನೆಗೆ ಮರಳಿ ಬರುತ್ತಿದ್ದಂತೆ ಬಾಗಿಲಲ್ಲೇ ಅಡ್ಡಗಟ್ಟಿ ಮುಖವನ್ನು ನೆಕ್ಕುವ ಪ್ರೀತಿಪಾತ್ರರು ಎದುರಾಗುವುದು ಯಾರಿಗೆ ಬೇಡ? ಅದರಲ್ಲೂ ಮನೆಯಲ್ಲೇ ನಾಯಿಗಳನ್ನು ಸಾಕಿಕೊಂಡವರಿಗಂತೂ ಬಾಲ ಆಡಿಸುತ್ತಾ ಮೈ ಹತ್ತಿ ಮುದ್ದಾಡುವ ನಾಯಿಗಳು ದಿನದ ಆಯಾಸದಿಂದ ಬಿಡುಗಡೆ ನೀಡುತ್ತವೆ ಎನಿಸಿದರೆ ತಪ್ಪೇನಿಲ್ಲ. ಮನೆಗೆ ಕಾಲಿಡುತ್ತಲೇ ರಗಳೆ ತೆಗೆಯುವ ಮನುಷ್ಯರಿಗಿಂತ ನಿರ್ಮಲ ಪ್ರೀತಿ ತೋರುವ ಸಾಕು ಪ್ರಾಣಿಗಳೇ ವಾಸಿ ಎನಿಸಿದರೆ ಅಚ್ಚರಿಯಿಲ್ಲ. ಹಾಗಂತ ಅವುಗಳಿಂದ ಮುಖ ನೆಕ್ಕಿಸಿಕೊಳ್ಳುವುದು ಸೂಕ್ತವೇ? ಕೆಲವು ಶ್ವಾನಪ್ರೇಮಿಗಳು ಆಡಾಡುತ್ತಲೇ ತಮ್ಮತ್ತ ಬರುವ ಡೊಂಕು ಬಾಲದ ನಾಯಕರನ್ನು ಆಟದಲ್ಲೇ ದೂರ ಸರಿಸಿಬಿಡುತ್ತಾರೆ. ಅವುಗಳಿಗೆ ನಾಲಿಗೆಯಿಂದ ಕೆನ್ನೆ ಸವರುವ ಅವಕಾಶವನ್ನು ನೀಡಲು ಇಷ್ಟಪಡುವುದಿಲ್ಲ. ಆದರೆ ಎಲ್ಲರೂ ಹೀಗಿರುವುದಿಲ್ಲವಲ್ಲ. ನಾಯಿಗಳಿಂದ ಇದನ್ನೇ ಬಯಸಿ ಬಳಿಸಾರುವವರು ಬೇಕಷ್ಟು ಮಂದಿಯಿದ್ದಾರೆ. ಆದರೆ ಹೀಗೆ ಮಾಡುವುದಕ್ಕೆ ಅವಕಾಶ ನೀಡುವಲ್ಲಿ ಸ್ವಚ್ಛತೆಯ ಬಗ್ಗೆ ಪ್ರಶ್ನೆಗಳೆತ್ತಿದರೆ ಹುಬ್ಬು ಗಂಟಿಕ್ಕುವ ಶ್ವಾನ ಪ್ರೇಮಿಗಳು ಬಹಳಷ್ಟು ಮಂದಿಯಿದ್ದಾರೆ. ಅವುಗಳನ್ನು ಮಡಿಲಲ್ಲಿ ಕೂರಿಸಿಕೊಳ್ಳಬಹುದು, ಹಾಸಿಗೆಯಲ್ಲೇ ಮಲಗಿಸಿಕೊಳ್ಳಬಹುದು, ಕಾರಲ್ಲಿ ಸುತ್ತಾಡಿಸಬಹುದು, ಒಂದು ಪಪ್ಪಿ ಕೊಟ್ಟರೆ ತಪ್ಪೆ ಎಂದು ಕಿಡಿಕಾರುತ್ತಾರೆ. ವಿಷಯ ಅದಲ್ಲ, ನೆಕ್ಕುವುದು ಪ್ರಾಣಿಗಳ ಸಹಜ ಚರ್ಯೆ. ಅದನ್ನು ನಿಲ್ಲಿಸಲಾಗದು. ನೀರು, ಆಹಾರವನ್ನು ಅವು ನೆಕ್ಕುವಷ್ಟೇ ಸಹಜವಾಗಿ ತಂತಮ್ಮ ಕೈ, ಕಾಲು, ಆಟದ ವಸ್ತುಗಳಿಂದ ಹಿಡಿದು ತಮ್ಮ ಮರ್ಮಾಂಗ ಅಥವಾ ವಿಸರ್ಜನೆಗಳವರೆಗೆ ಎಲ್ಲವನ್ನೂ ನೆಕ್ಕುತ್ತವೆ. ಇವೆಲ್ಲ ಪ್ರಾಣಿಗಳ ಪಾಲಿಗೆ ನೈಸರ್ಗಿಕ ವಿಷಯಗಳು. ಆದರೆ ಅದೇ ಬಾಯಲ್ಲಿ ನಮ್ಮ ಮುಖಮೂತಿಗಳನ್ನು ನೆಕ್ಕುವುದೆಂದರೆ ತಮ್ಮ ಆತ್ಮೀಯತೆಯನ್ನು ಪ್ರೀತಿಯನ್ನು ತೋರಿಸಿಕೊಳ್ಳಲು ನಮ್ಮ ಭಾಷೆ ಬಾರದ ಅವುಗಳಿಗೆ ನೆಕ್ಕುವುದು ಸಹಜವೇ ಆದರೂ ನಮ್ಮ ಬಗ್ಗೆ ನಾವು ಯೋಚಿಸಿಕೊಳ್ಳಬೇಡವೇ ಎಂಬುದು ಪ್ರಶ್ನೆ. ಕೆಲವರ ಪಾಲಿಗೆ ಶ್ವಾನಗಳ ಎಂಜಲು ಅಪಾಯವನ್ನು ತಂದೊಡ್ಡಿದ ಉದಾಹರಣೆಗಳಿವೆ. ದೇಹದ ಪ್ರತಿರೋಧಕತೆ ಕಡಿಮೆ ಇರುವವರು, ವೃದ್ಧರು, ಪುಟ್ಟ ಮಕ್ಕಳು, ಗರ್ಭಿಣಿಯರು ಮತ್ತು ತೆರೆದ ಗಾಯಗಳು ಇರುವವರಿಗೆ ನಾಯಿಗಳಿಂದ ನೆಕ್ಕಿಸಿಕೊಳ್ಳುವುದು ತೊಂದರೆಗಳಿಗೆ ಕಾರಣವಾಗಬಹುದು. ಸಾಮಾನ್ಯವಾಗಿ ಸಾಕು ನಾಯಿಗಳ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಅವರ ಮಾಲೀಕರಿಗೆ ಅಂಥ ಅಪಾಯಕಾರಿಯಲ್ಲ ಎನ್ನಲಾಗುತ್ತದೆ.
ಜೀವನುದ್ದಕ್ಕೂ ಪ್ರಾಣಿಗಳನ್ನು ಸಾಕುತ್ತಲೇ ಅವುಗಳಿಂದ ಪಪ್ಪಿ ಕೊಡಿಸಿಕೊಳ್ಳುತ್ತಲೇ ಬದುಕಿದ ಬಹಳಷ್ಟು ಮಂದಿ ಆರೋಗ್ಯವಾಗಿಯೇ ಇದ್ದಾರೆ. ಆದಾಗ್ಯೂ ಪ್ರಭೇದಗಳ ನಡುವೆ ವರ್ಗಾವಣೆಗೊಳ್ಳಬಹುದಾದ, ಉದಾಹರಣೆಗೆ ನಾಯಿಯಿಂದ ಮನುಷ್ಯರಿಗೆ ರೋಗಾಣುಗಳು ಕೆಲವೊಮ್ಮೆ ತೀವ್ರ ಸಮಸ್ಯೆಗಳನ್ನು ತರುತ್ತವೆ. ಆರೋಗ್ಯವಂತ ನಾಯಿ ಮತ್ತು ಬೆಕ್ಕುಗಳ ಬಾಯಲ್ಲಿರುವ ಎನ್ನುವ ಬ್ಯಾಕ್ಟೀರಿಯಾಗಳಿಂದ ಮಾರಣಾಂತಿಕ ಸೋಂಕುಗಳು ಮಾಲೀಕರಿಗೆ ಬಂದಿರುವ ಪ್ರಕರಣಗಳಿವೆ. ಮೆನಿಂಜೈಟಿಸ್ ಸೇರಿದಂತೆ ಗಂಭೀರ ಸೋಂಕುಗಳನ್ನು ಹರಡುವ ಸೂಕ್ಷ್ಮಾಣುಗಳು ನಾಯಿಯ ಎಂಜಿಲ್ನಲ್ಲಿ ನೆಲೆಸಿರುತ್ತವೆ. ಪ್ರತಿಜೈವಿಕಗಳಿಗೆ ಪ್ರತಿರೋಧಕತೆಯನ್ನು ಒಡ್ಡುವ ಜೀನ್ಗಳು ಸಹ ನಾಯಿಗಳ ಎಂಜಲಿನಲ್ಲಿ ಇರುತ್ತವೆ ಎನ್ನಲಾಗಿದ್ದು, ಮಾನವರ ಮೇಲೆ ಇದರ ದುಷ್ಪರಿಣಾಮಗಳ ಬಗ್ಗೆಯೂ ಅಧ್ಯಯನ ನಡೆಯುತ್ತಿದೆ. ಇದರರ್ಥ ನಾಯಿ ಸಾಕುವ ಬಗ್ಗೆ, ಅವುಗಳನ್ನು ಪ್ರೀತಿಸುವ ಬಗ್ಗೆ ಅನುಮಾನ ಪಡಬೇಕು ಎಂದಲ್ಲ. ಮನೆಯೊಳಗೆ ಇರಿಸಿಕೊಳ್ಳುವ ಪ್ರಾಣಿಗಳೆಂದರೆ ಅವುಗಳ ಸ್ವಚ್ಛತೆಯ ಬಗ್ಗೆ ನಿಶ್ಚಿತವಾಗಿ ಗಮನ ಇರಿಸಲಾಗುತ್ತದೆ. ಕಾಲಕಾಲಕ್ಕೆ ಚುಚ್ಚುಮದ್ದು, ಔಷಧಿಗಳನ್ನೆಲ್ಲ ಕೊಡಿಸುವುದು ಹೌದು. ಪ್ರಾಣಿ ಪ್ರಿಯರ ಪಾಲಿಗೆ ಸಾಕು ಪ್ರಾಣಿಗಳನ್ನೊಮ್ಮೆ ಮುದ್ದಾಡುವುದು ದಿನದ ಮೆಚ್ಚಿನ ಕ್ಷಣಗಳಾಗಿರಬಹುದು. ಇದಾವುದೂ ತಪ್ಪಲ್ಲ, ಆದರೆ ಅವುಗಳಿಂದ ಮುಖ ನೆಕ್ಕಿಸಿಕೊಳ್ಳುವ ಮುನ್ನ ಜಾಗ್ರತೆ ಮಾಡಿ ಎನ್ನುತ್ತವೆ ಕೆಲವು ಅಧ್ಯಯನಗಳು.